Audio Jungle.
Tej Prabhu ನ್ಯೂಸ್ಗೆ ಸ್ವಾಗತ. ಸಂಕೇಶ್ವರ ಪೊಲೀಸ್ ಠಾಣೆವತಿಯಿಂದ ಇಂದು ಸಂಕೇಶ್ವರ ಪಟ್ಟಣದಲ್ಲಿ ಹೆಲ್ಮೆಟ್ ಬೈಕ್ ರ್ಯಾಲಿಯನ್ನು ಇಂದು ಆಯೋಜನೆ ಮಾಡಲಾಗಿತ್ತು. ಹೆಲ್ಮೆಟ್ ಧರಿಸಿ ಜೀವ ಉಳಿಸಿ ಎಂಬ ಸಂದೇಶ ಸಾರುತ್ತಾ, ಎಲ್ಲರೂ ಹೆಲ್ಮೆಟನ್ನು ಬಳಸಬೇಕು, ಹೆಲ್ಮೆಟನ್ನು ಧರಿಸಬೇಕು, ಬೈಕ್ ಮೇಲೆ ಕೂತಾಗ, ಬೈಕನ್ನು ನಡೆಸುವಾಗ ಹೆಲ್ಮೆಟ್ ಕಡ್ಡಾಯವಾಗಿ ಹಾಕಿಕೊಳ್ಳಬೇಕು ಎಂಬ ಸಂದೇಶವನ್ನು ಸಾರುತ್ತಾ, ಜಾಗೃತಿ ಮಾಡುತ್ತಾ, ಇಲ್ಲಿ ಸಂಕೇಶ್ವರ ಪೊಲೀಸ್ ಠಾಣೆಯಿಂದ ಹಳೆ ಪಿ ಬಿ ರಸ್ತೆ ಮಾರ್ಗವಾಗಿ ಸಂಗೊಳ್ಳಿ ರಾಯಣ್ಣ ಸರ್ಕಲ್, ಛತ್ರಪತಿ ಶಿವಾಜಿ ಮಹಾರಾಜ್ ಸರ್ಕಲ್, ವೀರರಾಣಿ ಕಿತ್ತೂರು ಚೆನ್ನಮ್ಮ ಸರ್ಕಲ್, ಅದೇ ರೀತಿ ಬಸವೇಶ್ವರ ಸರ್ಕಲ್ ಬಸ್ ನಿಲ್ದಾಣ ಎದುರಿಂದ ಈ ರ್ಯಾಲಿ ಪ್ರಾರಂಭವಾಗಿ ಪಟ್ಟಣದಲ್ಲಿ ಜಾಗೃತಿಯನ್ನು ಮೂಡಿಸಿದರು. ಇದೇ ಸಂದರ್ಭದಲ್ಲಿ ಸಿ ಪಿ ಐ ಸಾಹೇಬರಾದಂಥ ಶಿವಶರಣ ಔಜಿ ಇವರ ನೇತೃತ್ವದಲ್ಲಿ ಮತ್ತು A S I L S Khot, Havaldar Suresh Holegar, M S Jamgi, S A Sheikh, Mehboob Dada Malik, M S Chipalkatti, Y H Nadaf ಹಾಗೂ ಪೊಲೀಸ್ ಸಿಬ್ಬಂದಿಯವರು ಈ ಒಂದು ರ್ಯಾಲಿಯಲ್ಲಿ ಪಾಲ್ಗೊಂಡಿದ್ದರು. TEJ PRABHU NEWS, Sankeshwar.